ನಮಸ್ತೆ ನನ್ನೆಲ್ಲ ಪ್ರೀತಿಯ ಸ್ನೇಹಿತರೆ, ನಿಮಗೆಲ್ಲರಿಗೂ Miracle Mantras ಚಾನಲ್ಗೆ ಪ್ರೀತಿಯ ಸ್ವಾಗತ. ಇಂದಿನ ವಿಷಯ, ನಮ್ಮ ಮನಸ್ಸಿನ ಶಾಂತಿನ ನಾವು ಹೇಗೆ ಕಾಪಾಡಿಕೊಳ್ಬೇಕು. ಇಂದಿನ ಜಗತ್ತಲ್ಲಿ ಎಲ್ಲರೂ ಒತ್ತಡ, ಚಿಂತೆ ಮತ್ತು ಸಮಸ್ಯೆಗಳಿಂದ ಸುತ್ತುವರೆದಿದ್ದಾರೆ. ಕೆಲಸದ ತೊಂದರೆ, ಕುಟುಂಬದ ಸಮಸ್ಯೆಗಳು, ಸಮಾಜದ ಒತ್ತಡ, ಇವೆಲ್ಲದರ ಮಧ್ಯೆ ನಮ್ಮ ಮಾನಸಿಕ ಶಾಂತಿಯನ್ನು ಕಾಪಾಡಿಕೊಳ್ಳೋದು ಅತ್ಯಂತ ಅವಶ್ಯಕ. ಅನೇಕ ಜನರು ಇತರರನ್ನು ಖುಷಿಪಡಿಸಲು ಪ್ರಯತ್ನಿಸ್ತಾ ತಮ್ಮ ಸ್ವಂತ ಶಾಂತಿಯನ್ನು ಕಳೆದುಕೊಳ್ತಾ ಇದ್ದಾರೆ. ಇಂದು ನಾವು ಕಲಿಯುವ ಈ ಹತ್ತು ಮಾರ್ಗಗಳು ನಿಮ್ಮ ಜೀವನವನ್ನು ಸಂಪೂರ್ಣವಾಗಿ ಬದಲಾಯಿಸಬಹುದು. ಆದ್ದರಿಂದ ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ ಮತ್ತು ಈ ಸಲಹೆಗಳನ್ನು ನಿಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಿ. ಮೊದಲನೇ ಅಂಶ, ಇಲ್ಲ ಅಂತ ಹೇಳೋದನ್ನ ಕಲೀರಿ. ಅನೇಕ ಜನರು ಇತರರು ಏನಾದರೂ ಕೇಳ್ಕೊಂಡು ಬಂದಾಗ ಇಲ್ಲ ಅಂತ ಹೇಳಕ್ಕೆ ಹಿಂಜರಿತಾರೆ, ಭಯ ಪಡ್ತಾರೆ. ಅಯ್ಯೋ ಅವ್ರು ಏನು ಅನ್ಕೋತಾರೆ, ನಮ್ಮನ್ನು ಸ್ವಾರ್ಥಿಗಳು ಅಂತ ಅನ್ಕೊಂಡ್ಬಿಡ್ತಾರೆ ಅಂತ. ನಿಮ್ ನಿಮಗೆ ಹೊರೆಯಾಗುತ್ತೆ ಅನ್ನೋ ಕೆಲಸಗಳು ಅದು ಸ್ವಾರ್ಥ ಅಲ್ಲ, ಅದು ಸ್ವಯಂ ಕಾಳಜಿ. ಎಲ್ಲರ ಕೋರಿಕೆಗಳಿಗೆ ಹೌದು ಅಂತ ಹೇಳೋದ್ರಿಂದ ನೀವು ದೈಹಿಕವಾಗಿ ಮತ್ತು ಮಾನಸಿಕವಾಗಿ ಆಯಾಸಗೊಳ್ತೀರಿ. ನಿಮ್ಮ ಸಮಯ ಮತ್ತು ಶಕ್ತಿಗೆ ಒಂದು ಮಿತಿ ಇದೆ ಅಂತ ಅರ್ಥ ಮಾಡ್ಕೊಳ್ಳಿ. ಇತರರ ಅಗತ್ಯಗಳನ್ನು ಪೂರೈಸುವ ಮೊದಲು ನಿಮ್ಮ ಸ್ವಂತ ಆರೋಗ್ಯ ಮತ್ತು ಯೋಗಕ್ಷೇಮಕ್ಕೆ ಫಸ್ಟ್ ಇಂಪಾರ್ಟೆನ್ಸ್ ಕೊಡಿ. ನೀವು ಈ ರೀತಿನೂ ಹೇಳ್ಬೋದು, ನನಗೆ ಈ ಬಾರಿ ಸಹಾಯ ಮಾಡೋಕ್ಕೆ ಆಗಲ್ಲ ಅಂತ ಸಭ್ಯವಾಗಿ ಹೇಳ್ಬೋದು, ಅಥವಾ ಸಾಧ್ಯವಿರೋ ಪರ್ಯಾಯ ಪರಿಹಾರಗಳನ್ನು ಸೂಚಿಸ್ಬೋದು. ಇದು ನಿಮ್ಮ ಸಂಬಂಧಗಳನ್ನು ಹಾಳು ಮಾಡೋದಿಲ್ಲ, ಬದಲಾಗಿ ಹೆಚ್ಚು ಗೌರವಯುತ ಮತ್ತು ಆರೋಗ್ಯಕರ ಸಂಬಂಧಗಳನ್ನು ನಿರ್ಮಿಸುತ್ತೆ. ಇನ್ನು ಎರಡನೇ ಅಂಶಕ್ಕೆ ಬರೋದಾದರೆ, ನಕಾರಾತ್ಮಕತೆ ಅಂದರೆ ನೆಗೆಟಿವ್ ಅನ್ನು ನಿರ್ಲಕ್ಷ್ಯ ಮಾಡಿ. ಪ್ರಪಂಚದಲ್ಲಿ ಎಲ್ಲೆಲ್ಲೂ ನಕಾರಾತ್ಮಕತೆ ಇದ್ದೇ ಇದೆ. ಕೆಲವರು ಯಾವಾಗಲೂ ದೂರ್ತಾರೆ, ಟೀಕೆ ಮಾಡ್ತಾರೆ ಮತ್ತು ಇತರರನ್ನು ಕೆಳಗಿಳಿಸಲು ಪ್ರಯತ್ನ ಪಡ್ತಿರ್ತಾರೆ. ಇತರರ ನಕಾರಾತ್ಮಕ ಮಾತುಗಳು ಮತ್ತು ವರ್ತನೆಗಳನ್ನು ನಿಮ್ಮ ಮೇಲೆ ಅದು ಪರಿಣಾಮ ಬೀರಲು ಬಿಡಬೇಡಿ. ಅವರ ಟೀಕೆಗಳು ಮತ್ತು ಅವರ ಅಭಿಪ್ರಾಯಗಳು ಅವರ ಸ್ವಂತ ಅಸಮಾಧಾನ ಮತ್ತು ಸಮಸ್ಯೆಗಳ ಅದು ಪ್ರತಿಬಿಂಬ.
ನಿಮ್ಮ ಸತ್ಯ ಅಲ್ಲ. ಗಾಸಿಪ್ ಮತ್ತು ದೂರುಗಳಿಂದ ದೂರವಿದ್ದು ಧನಾತ್ಮಕ ವಾತಾವರಣ ಮತ್ತು ಜನರೊಂದಿಗೆ ಸಮಯ ಕಳೆಯಿರಿ. ಸಾಮಾಜಿಕ ಮಾಧ್ಯಮದಲ್ಲಿ ನಕಾರಾತ್ಮಕ ವಿಷಯಗಳನ್ನು ಮ್ಯೂಟ್ ಮಾಡಿ, ಅನ್ಫಾಲೋ ಮಾಡಿ. ಯಾವಾಗಲೂ ದೂರು ಮಾಡುವವರು ಮತ್ತು ಎಲ್ಲದರಿಂದಲೂ ಸಮಸ್ಯೆ ಹುಡುಕೋರಿಂದ ದೂರ ಇರಿ. ನಿಮ್ಮ ಮಾನಸಿಕ ಶಾಂತಿ ಅವರ ಅಭಿಪ್ರಾಯಗಳಿಗಿಂತ ಹೆಚ್ಚು ಮುಖ್ಯ. ಇನ್ನು ಮೂರನೇ ಅಂಶ, ವಾದ ವಿವಾದಗಳನ್ನು ಬುದ್ಧಿವಂತಿಕೆಯಿಂದ ಆರಿಸಿ. ನೀವು ಪ್ರತಿಯೊಂದು ವಿವಾದದಲ್ಲೂ ಭಾಗವಹಿಸಬೇಕಾಗಿಲ್ಲ ಮತ್ತು ಪ್ರತಿಯೊಂದು ಚರ್ಚೆಯಲ್ಲೂ ಗೆಲ್ಲಬೇಕು ಅಂತ ಏನಿಲ್ಲ. ಯಾವುದು ಮುಖ್ಯ ಮತ್ತು ಯಾವುದು ನಿಮ್ಮ ಶಕ್ತಿಗೆ ಯೋಗ್ಯವಾಗಿದೆ ಅಂತ ನಿರ್ಧರಿಸಿ. ಕೆಲವು ಜನ ಯಾವಾಗಲೂ ವಾದ ಮಾಡ್ತಾರೆ, ಎಲ್ಲದರಲ್ಲೂ ಸಮಸ್ಯೆ ಹುಡುಕ್ತಾರೆ. ಅವರೊಂದಿಗೆ ಸಮಯ ಸಮಯ ವ್ಯರ್ಥ ಮಾಡಬೇಡಿ. ನಿಮ್ಮ ಮೌಲ್ಯಗಳು, ನಿಮ್ಮ ಪ್ರೀತಿ ಪಾತ್ರರು ಮತ್ತು ನಿಮಗೆ ನಿಜವಾಗಿಯೂ ಮುಖ್ಯವಾದ ವಿಷಯಗಳಿಗೆ ಮಾತ್ರ ಹೋರಾಡಿ. ಭಾವನೆಯ ಮೇಲಿರುವಾಗ ತಕ್ಷಣ ಪ್ರತಿಕ್ರಿಯಿಸುವ ಬದಲು ಸ್ವಲ್ಪ ಸಮಯ ತೆಗೆದುಕೊಳ್ಳಿ. ಕೆಲವೊಮ್ಮೆ ನಾನು ಈ ವಿಷಯದನ್ನು ಒಪ್ಪೋದಿಲ್ಲ, ಆದರೆ ಇದನ್ನು ಇಲ್ಲೇ ಬಿಡೋಣ ಅಂತ ಹೇಳಿ ಆ ಸಂಭಾಷಣೆಯನ್ನು ಅಂತ್ಯಗೊಳಿಸೋದೇ ಬುದ್ಧಿವಂತಿಕೆ. ಎಲ್ಲರನ್ನೂ ಮನವರಿಕೆ ಮಾಡುವುದು ನಿಮ್ಮ ಜವಾಬ್ದಾರಿ ಅಲ್ಲ. ಇನ್ನು ನಾಲ್ಕನೆಯ ಅಂಶ ಏನಂದರೆ, ನಿಮ್ಮ ಮಾನಸಿಕ ಸ್ಥಳವನ್ನು ನೀವು ಆರಿಸ್ಕೊಳ್ಳಿ. ಅಂದರೆ ನಿಮ್ಮ ಮನಸ್ಸು ನಿಮ್ಮ ಅತ್ಯಂತ ಪವಿತ್ರ ಮತ್ತು ಖಾಸಗಿ ಸ್ಥಳ. ಅದನ್ನು ಶುದ್ಧ, ಶಾಂತ ಮತ್ತು ಧನಾತ್ಮಕವಾಗಿ ಇಟ್ಕೊಳ್ಳೋದು ನಿಮ್ಮ ಜವಾಬ್ದಾರಿ. ಧ್ಯಾನ, ಪ್ರಾರ್ಥನೆ ಅಥವಾ ಮೌನ ಚಿಂತನೆಗೆ ದಿನಕ್ಕೆ ಕನಿಷ್ಠ ಹತ್ತರಿಂದ ಹದಿನೈದು ನಿಮಿಷಗಳನ್ನು ಮೀಸಲಿಡಿ. ನಿಮ್ಮನ್ನು ಸಂತೋಷಗೊಳಿಸುವ ಚಟುವಟಿಕೆಗಳಲ್ಲಿ ತೊಡಗಿ. ಪುಸ್ತಕಗಳನ್ನು ಓದೋದು, ಸಂಗೀತ, ಕಲೆ ಅಥವಾ ಪ್ರಕೃತಿಯಲ್ಲಿ ಸಮಯ ಕಳೆಯೋದು. ಒತ್ತಡದ ಸಂದರ್ಭಗಳಲ್ಲಿ ಆಳವಾದ ಉಸಿರಾಟ ಮಾಡೋದನ್ನು ಕಲಿಯಿರಿ. ಜರ್ನಲ್ ಬರೆಯೋದು ನಿಮ್ಮ ಆಲೋಚನೆಗಳನ್ನು ವ್ಯವಸ್ಥಿತಗೊಳಿಸಲು ಮತ್ತು ನಿಮ್ಮ ಮಾನಸಿಕ ಸ್ಪಷ್ಟತೆಯನ್ನು ಪಡೆಯಲು ಸಹಾಯ ಮಾಡುತ್ತೆ. ನಿಮ್ಮ ಮಾನಸಿಕ ಆರೋಗ್ಯವನ್ನು ನಿಮ್ಮ ದೈಹಿಕ ಆರೋಗ್ಯದಷ್ಟೇ ಗಂಭೀರವಾಗಿ ಪರಿಗಣಿಸಿ.
ಇನ್ನು ಐದನೇ ಅಂಶ, ನಿಮ್ಮ ನಿಯಂತ್ರಣದಲ್ಲಿಲ್ಲದ ವಿಷಯಗಳನ್ನು ಬಿಟ್ಟುಬಿಡಿ. ಜೀವನದಲ್ಲಿ ಹೆಚ್ಚಿನ ವಿಷಯಗಳು ನಮ್ಮ ನಿಯಂತ್ರಣದಲ್ಲಿ ಇರೋದಿಲ್ಲ. ಇತರರ ನಡವಳಿಕೆ, ಭೂತಕಾಲದ ಘಟನೆಗಳು ಅಥವಾ ಭವಿಷ್ಯದ ಅನಿಶ್ಚಿತತೆಯ ಬಗ್ಗೆ ಚಿಂತಿಸೋದು ಸಂಪೂರ್ಣವಾಗಿ ವ್ಯರ್ಥ. ನಿಮ್ಮ ಶಕ್ತಿಯನ್ನು ನೀವು ಬದಲಾಯಿಸಬಹುದಾದ ವಿಷಯಗಳ ಮೇಲೆ ಮಾತ್ರ ಕೇಂದ್ರೀಕರಿಸಿ. ಈ ಕ್ಷಣದಲ್ಲಿ ನೀವು ಮಾಡಬಹುದಾದ ಕ್ರಮಗಳ ಮೇಲೆ ಮಾತ್ರ ಗಮನ ಹರಿಸಿ. ಸ್ವೀಕಾರವು ಶಾಂತಿಗೆ ಮೊದಲ ಮತ್ತು ಅತ್ಯಂತ ಮುಖ್ಯವಾದ ಹೆಜ್ಜೆ. ಪ್ರತಿಯೊಂದು ಸಮಸ್ಯೆಯ ಮುಂದೆ ಸ್ವಯಂ ಪ್ರಶ್ನೆ ಮಾಡಿ, ಈ ಸಮಸ್ಯೆ ನನ್ನ ನಿಯಂತ್ರಣದಲ್ಲಿ ಇದೆಯಾ? ಇಲ್ಲದಿದ್ದರೆ ಅದನ್ನು ಬಿಟ್ಟುಬಿಡಿ ಮತ್ತು ನಿಮ್ಮ ಗಮನವನ್ನು ನೀವು ಬದಲಾಯಿಸಬಹುದಾದ ವಿಷಯಗಳ ಮೇಲೆ ಗಮನ ಹರಿಸಿ. ಇದು ಅಭ್ಯಾಸ ಮತ್ತು ಸಮಯನ ತೆಗೆದುಕೊಳ್ಳುತ್ತೆ, ಆದರೆ ಇದರಿಂದ ಅಪಾರವಾದ ಶಾಂತಿ ಸಿಗತ್ತೆ. ಇನ್ನು ಆರನೇ ಅಂಶ, ದೃಢವಾದ ಗಡಿಗಳನ್ನು ನಿಗದಿಪಡಿಸಿ. ಅಂದರೆ ಆರೋಗ್ಯಕರ ಸಂಬಂಧಗಳಿಗೆ ಮತ್ತು ಮಾನಸಿಕ ಶಾಂತಿಗೆ ಬಾರ್ಡರ್, ನಮಗೆ ನಾವೇ ಬಾರ್ಡರ್ನ ಹಾಕ್ಕೊಳ್ಬೇಕು. ನಿಮ್ಮ ವೈಯಕ್ತಿಕ ಸ್ಥಳ, ಸಮಯ ಮತ್ತು ಶಕ್ತಿಯನ್ನು ರಕ್ಷಿಸುವ ಸ್ಪಷ್ಟ ಗಡಿಗಳನ್ನು ಹಾಕ್ಕೊಳ್ಳಿ. ಯಾವಾಗ ನೀವು ಲಭ್ಯವಿದ್ದೀರಿ ಮತ್ತು ಯಾವಾಗ ಇಲ್ಲ ಎಂಬುದನ್ನು ಸ್ಪಷ್ಟಪಡಿಸಿ. ಕೆಲಸ ಮತ್ತು ವೈಯಕ್ತಿಕ ಜೀವನದ ನಡುವೆ ಸಮತೋಲನ ಕಾಯ್ದುಕೊಳ್ಳಿ. ಇತರರು ನಿಮ್ಮ ಗಡಿಗಳನ್ನು ಉಲ್ಲಂಘಿಸಲು ಪ್ರಯತ್ನಿಸಿದಾಗ ದೃಢವಾಗಿ ಬಟ್ ಆದರೆ ಸಭ್ಯತೆಯಿಂದ ಪ್ರತಿಕ್ರಿಯಿಸಿ. ಉದಾಹರಣೆಗೆ, ಕೆಲಸದ ಸಮಯದ ನಂತರ ಕೆಲಸದ ಕರೆಗಳಿಗೆ ಉತ್ತರಿಸಬೇಕಾಗಿಲ್ಲ. ನಿಮ್ಮ ವೈಯಕ್ತಿಕ ಮಾಹಿತಿನ ಎಲ್ಲರೊಂದಿಗೂ ಹಂಚಿಕೊಳ್ಳುವುದರಲ್ಲಿ ಎಚ್ಚರಿಕೆ ವಹಿಸಿ. ನಿಮ್ಮ ಸ್ವಂತ ಸ್ಥಳ ಮತ್ತು ಸಮಯವನ್ನು ಗೌರವಿಸದವರು ನಿಮ್ಮ ಜೀವನದಲ್ಲಿ ಇರಬಾರ್ದು. ಇನ್ನು ಏಳನೇ ಅಂಶ, ಪರಿಪೂರ್ಣತೆ ಬಗ್ಗೆ. ಸಾಕಷ್ಟು ಜನರು ಪರಿಪೂರ್ಣತೆ ಹಿಂದೆ ಓಡ್ತಾರೆ, ಆದರೆ ಇದೊಂದು ದೊಡ್ಡ ತಪ್ಪು. ನೀವು ಪರಿಪೂರ್ಣತೆಯ ಬದಲು ಪ್ರಗತಿಯ ಮೇಲೆ ಗಮನ ಹರಿಸಬೇಕು. ಪರಿಪೂರ್ಣತೆಯ ಅನ್ವೇಷಣೆ ನಿಮ್ಮನ್ನು ಒತ್ತಡಕ್ಕೆ ಒಳಪಡಿಸುತ್ತೆ ಮತ್ತು ಅಸಮಾಧಾನಕ್ಕೆ ಕಾರಣವಾಗುತ್ತೆ. ಬದಲಿಗೆ ಪ್ರತಿದಿನ ಸ್ವಲ್ಪ ಸ್ವಲ್ಪ ಸುಧಾರಣೆಯ ಮೇಲೆ ಗಮನ ಹರಿಸಬೇಕು.
ಪ್ರತಿದಿನ ಮೂರು ಸಣ್ಣ ಸಾಧನೆಗಳನ್ನು ಬರೆಯಿರಿ, ಅದು ಎಷ್ಟೇ ಚಿಕ್ಕದಾಗಿರಲಿ. ಉದಾಹರಣೆಗೆ, ಇಂದು ನಾನು ಸಮಯಕ್ಕೆ ಸರಿಯಾಗಿ ಎದ್ದಿದ್ದೀನಿ, ಪುಸ್ತಕದಲ್ಲಿ ಐದು ಪೇಜಸ್ ಓದಿದ್ದೀನಿ, ಅಥವಾ ಹೊಸ ಪದವೊಂದನ್ನು ಕಲ್ತಿದ್ದೀನಿ. ಇಂತಹ ಸಣ್ಣ ಸಾಧನೆಗಳು ನಿಮ್ಮ ಆತ್ಮವಿಶ್ವಾಸವನ್ನು ಹೆಚ್ಚಿಸುತ್ತೆ ಮತ್ತು ನಿಮಗೆ ಪ್ರೇರಣೆಯನ್ನು ನೀಡುತ್ತೆ. ಅಲ್ಲದೆ ತಪ್ಪುಗಳನ್ನು ಒಂದು ಕಲಿಕೆಯ ಅವಕಾಶವಾಗಿ ನೋಡಿ. ತಪ್ಪುಗಳು ಮಾಡಿದಾಗ ನಿರಾಶರಾಗಬೇಡಿ. ಬದಲಿಗೆ ಪ್ರತಿ ತಪ್ಪಿನಿಂದ ಏನಾದರೂ ಹೊಸದಾಗಿ ಕಲಿಯೋದನ್ನು ಪ್ರಯತ್ನಿಸಿ. ಪ್ರತಿ ರಾತ್ರಿ ಮಲಗೋ ಮುನ್ನ ಯೋಚಿಸಿ, ಇಂದು ನಾನು ಏನನ್ನ ಕಲ್ತಿದ್ದೇನೆ. ಈ ಅಭ್ಯಾಸ ನಿಮ್ಮನ್ನು ಯಾವಾಗಲೂ ಮುಂದಕ್ಕೆ ಸಾಗಿಸುತ್ತೆ. ಇನ್ನು ಎಂಟನೆಯ ಅಂಶ ಏನಂದರೆ, ನಿಮ್ಮ ಜೀವನವನ್ನು ಇತರರೊಂದಿಗೆ ಹೋಲಿಕೆ ಮಾಡಬೇಡಿ. ಪ್ರತಿಯೊಬ್ಬರ ಜೀವನದ ಪ್ರಯಾಣ ವಿಭಿನ್ನ. ಇತರರು ಅವರ ಸಾಮಾಜಿಕ ಮಾಧ್ಯಮಗಳಲ್ಲಿ ತೋರಿಸೋದು ಅವ್ರ ಸಂಪೂರ್ಣ ಕಥೆಯಾಗಿ ಇರೋದಿಲ್ಲ. ನಿಮ್ಮ ಪ್ರಯಾಣ ಬೇರೆ, ಅವರ ಪ್ರಯಾಣ ಬೇರೆ. ಅದರ ಮೇಲೆ ಗಮನ ಹರಿಸಿ. ನಿಮ್ಮ ಸುತ್ತಮುತ್ತಲಿರೋ ಜನರು ನಿಮ್ಮ ಮೇಲೆ ದೊಡ್ಡ ಪ್ರ ಪ್ರಭಾವ ಬೀರ್ತಾರೆ. ನಿಮ್ಮನ್ನು ಪ್ರೋತ್ಸಾಹಿಸೋ, ಬೆಂಬಲಿಸೋ ಮತ್ತು ಒಳ್ಳೆಯ ಸಲಹೆಗಳನ್ನು ನೀಡೋ ಜನರೊಂದಿಗೆ ಮಾತ್ರ ಸಮಯ ಕಳೆಯಿರಿ. ಯಾವಾಗಲೂ ನಕಾರಾತ್ಮಕತೆ ಮತ್ತು ಒತ್ತಡವನ್ನು ತರುವ ಜನರಿಂದ ದೂರ ಇರಿ. ನಿಮ್ಮ ಮೌಲ್ಯಗಳನ್ನು ಹಂಚಿಕೊಳ್ಳುವ ಗ್ರೂಪನ್ನು ಹುಡುಕಿ. ಒಂಬತ್ತನೇ ಅಂಶ, ಆರೋಗ್ಯಕರ ದಿನಚರಿ. ಒಳ್ಳೆಯ ಜೀವನಕ್ಕೆ ಆರೋಗ್ಯಕರ ದಿನಚರಿ ಅತ್ಯಂತ ಮುಖ್ಯ. ಸಾಕಷ್ಟು ನಿದ್ದೆ ಮತ್ತು ಪೌಷ್ಟಿಕ ಆಹಾರ ತೆಗೆದುಕೊಳ್ಳಿ. ದಿನಕ್ಕೆ ಕನಿಷ್ಠ ಅರ್ಧ ಗಂಟೆಯಾದರೂ ವ್ಯಾಯಾಮ ಮಾಡಿ. ಇದು ನಿಮ್ಮ ದೈಹಿಕ ಆರೋಗ್ಯದ ಜೊತೆಗೆ ಮಾನಸಿಕ ಆರೋಗ್ಯಕ್ಕೂ ಸಹ ಒಳ್ಳೆಯದು. ಮಾನಸಿಕ ಆರೋಗ್ಯಕ್ಕೆ ಪ್ರಾಶಸ್ತ್ಯ ನೀಡಿ. ಇನ್ನು ಕೊನೆಯ ಅಂಶ, ಕೃತಜ್ಞತೆಯ ಶಕ್ತಿ. ಅಂದರೆ ಪ್ರತಿದಿನ ಮೂರು ವಿಷಯಗಳಿಗೆ ಕೃತಜ್ಞತೆ ಸಲ್ಲಿಸಿ, ಅಂದರೆ thanks ಹೇಳಿ. ಇದು ತುಂಬ ಸಿಂಪಲ್ ಆಗಿ ಕಾಣ್ಬೋದು, ಆದರೆ ಇದು ನಿಮ್ಮ ಜೀವನದ ದೃಷ್ಟಿಕೋನವನ್ನು ಬದಲಾಯಿಸುತ್ತೆ. ನಮ್ಮಲ್ಲಿ ಇಲ್ಲದೇ ಇರೋ ವಿಷಯಗಳ ಬದಲಿಗೆ ಇರುವ ಒಳ್ಳೆಯ ವಿಷಯಗಳ ಬಗ್ಗೆ ಗಮನ ಹರಿಸಬೇಕು. ಸಣ್ಣ ಸಂತೋಷಗಳನ್ನು ಆಚರಿಸಿ. ಬೆಳಗಿನ ಟೀ, ಮಳೆ ಸದ್ದು ಅಥವಾ ಗೆಳೆಯರೊಂದಿಗೆ ಆಡಿದ ಮಾತು.
ಫ್ರೆಂಡ್ಸ್, ಈ ಎಲ್ಲ ಸಲಹೆಗಳನ್ನು ಒಂದೇ ದಿನದಲ್ಲಿ ಅನುಸರಿಸಬೇಕು ಅಂತ ಅಲ್ಲ, ನಿಧಾನವಾಗಿ ಒಂದೊಂದಾಗಿ ಅಳವಡಿಸ್ಕೊಳ್ಳಿ. ಪ್ರತಿದಿನ ಸ್ವಲ್ಪ ಸ್ವಲ್ಪ ಪ್ರಗತಿ ಸಾಧಿಸಿ. ನಿಮ್ಮ ಜೀವನದಲ್ಲಿ ಸಕಾರಾತ್ಮಕ ಬದಲಾವಣೆಗಳನ್ನು ಕಾಣಲು ಪ್ರಾರಂಭಿಸ್ತೀರಿ. ಈ ವಿಡಿಯೋ ನಿಮಗೆ ಉಪಯೋಗಕ್ಕೆ ಬಂದಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಅಭಿಪ್ರಾಯಗಳನ್ನು ಹಂಚಿಕೊಳ್ಳಿ. ಧನ್ಯವಾದಗಳು.